ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ DGK sir, ಊರು ತೋಳನೂರು, ತಾಲೂಕು ಅಕ್ಕಲ್ಕೋಟ್, ಜಿಲ್ಲೆ ಸೊಲ್ಲಾಪುರ, ಮಹಾರಾಷ್ಟ್ರ. ಇವತ್ತು 24 ಜೂನ್ 2025. ಮತ್ತೆ ಒಂದು ಒಳ್ಳೆಯ ಸುದ್ದಿಯನ್ನು ತೆಗೆದುಕೊಂಡು ನಿಮ್ಮೆದುರಿಗೆ ನಾನು ಬಂದಿದ್ದೇನೆ. ಇವತ್ತು 1006ನೇ ವಿದ್ಯಾರ್ಥಿ, 1006ನೇ ವಿದ್ಯಾರ್ಥಿ ನನ್ನ ಲಿಸ್ಟಲ್ಲಿ ನಾನು ಬರೆದುಕೊಂಡಿದ್ದೇನೆ. ಅವರ ಹೆಸರು Professor Shekhar Rathod, Professor Shekhar Rathod sir. ಇವರು ಮೂಲತಃ ಬಾಗಲಕೋಟೆ ಜಿಲ್ಲೆಯವರು. ಪ್ರೊಫೆಸರ್ ಶೇಖರ್ ರಾಠೋಡ್ ಸರ್ ಇವರು ಹೋದ ವರ್ಷ ನವೆಂಬರ್ 2024ರಂದು ನಡೆದ KSET ಪರೀಕ್ಷೆಯಲ್ಲಿ ಫಿಸಿಕ್ಸ್ ಸಬ್ಜೆಕ್ಟಲ್ಲಿ ಉತ್ತೀರ್ಣರಾಗಿದ್ದಾರೆ. ಫಿಸಿಕ್ಸ್ ಸಬ್ಜೆಕ್ಟಲ್ಲಿ ಇವರು ಉತ್ತೀರ್ಣರಾಗಿದ್ದಾರೆ. ಇವರು ದಿವ್ಯಾಂಗ ವ್ಯಕ್ತಿಗಳು, ಇವರು ಹ್ಯಾಂಡಿಕ್ಯಾಪ್ಡ್ ವ್ಯಕ್ತಿಗಳು, ಇವರು ವಿಕಲಚೇತನ ವ್ಯಕ್ತಿಗಳು. ಈ ದಿವ್ಯಾಂಗ ವ್ಯಕ್ತಿ ತಮ್ಮ ದಿವ್ಯ ಶಕ್ತಿಯಿಂದ ಅದ್ಭುತವಾದ KSET ಪರೀಕ್ಷೆಯನ್ನ ಉತ್ತೀರ್ಣರಾಗಿ ಇಡೀ ಬಾಗಲಕೋಟೆ ಜಿಲ್ಲೆಗೆ, ನಮಗೆ ನಿಮಗೆಲ್ಲರಿಗೂ ಮಾದರಿ ವ್ಯಕ್ತಿಯಾಗಿ ಬೆಳೆದು ನಿಂತಿದ್ದಾರೆ. ಹೀಗಾಗಿ ಇವರಿಗೆ ತುಂಬು ತುಂಬು ಹೃದಯದ ಅಭಿನಂದನೆಗಳು. ಅವರು ನಿನ್ನೆ ನನಗಿದು ಮೆಸೇಜ್ ಕಳಿಸಿದ್ರು, ಸರ್ ನಿನ್ನೆ ನೀವು ಮಸ್ಕಿ ಸರ್ ಅವರ ಕತೆ ಹೇಳಿದ್ರಿ, ವಿಡಿಯೋ ನೋಡಿ ತುಂಬ ಖುಷಿ ಆಯಿತು. ನಾವು ಆ್ಯಕ್ಚುಲಿ KSET pass ಆಗಿದ್ದೀನಿ, ಆದ್ರೂ ನಿಮ್ಮ ವಿಡಿಯೋಗಳು ಬಂದಾಗ ನಿಮ್ಮ ವಿಡಿಯೋಗಳನ್ನು ನೋಡಬೇಕು ಅನ್ನುವ ಮನಸ್ಸು ನಮ್ಮದಿದೆ. ಹೀಗಾಗಿ ನಾನು ವಿಡಿಯೋನ ನೋಡಿದೆ ಸರ್. ಇದಕ್ಕಿಂತ ಮುಂಚೆ ಪಾಸ್ ಆದಮೇಲೆ ನಿಮ್ಗೆ ಮೆಸೇಜ್ ಮಾಡ್ಬೇಕಂತೇಳಿ ಮಾಡಿದ್ದೆ, ಬಟ್ ನಾನು ವೈಯಕ್ತಿಕ ಕಾರಣಗಳಿಂದ ನಿಮಗೆ ಮೆಸೇಜ್ ಮಾಡೋದಾಗ್ಲಿಲ್ಲ ಸರ್. ಈ ರಾಠೋಡ್ ಸರ್ ಅವರು, ಶೇಖರ್ ರಾಠೋಡ್ ಸರ್ ಅವರು KSET ಪರೀಕ್ಷೆ ಉತ್ತೀರ್ಣರಾಗಿ ಸಾಧನೆಯನ್ನ ಗೈದಿದ್ದಾರೆ. ಇಂಥ ದಿವ್ಯಾಂಗ ಚೇತನರಿಗೆ ಇಲ್ಲಿಂದನೇ ದೊಡ್ಡ ನಮಸ್ಕಾರಗಳು, ಅಭಿನಂದನೆಗಳು, ಶುಭಾಶಯಗಳು. ಇವರು ನನ್ನ ಲಿಸ್ಟದಲ್ಲಿರುವ 1006ನೇ ವಿದ್ಯಾರ್ಥಿ.
ನಾವೆಲ್ಲರೂ ಏನ್ ಮಾಡ್ತೀವಿ? ನಾ ಮೊದಲೇ ಹೇಳೇನ್ರಿ ತಮ್ಮ, KSET ಪರೀಕ್ಷೆ ಪಾಸ್ ಆದ ನಂತರ ನಿಮ್ಮ ಲೈಫ್ ಬದಲಾವಣೆ ಆಗಲೇಬೇಕು, ಹಾಗೆ ಆಗ್ತೈತಿ. ಫಿಸಿಕ್ಸ್ ಅನ್ನುವ ಕಠಿಣ ಸಬ್ಜೆಕ್ಟ್ದಲ್ಲಿ ಇವರು ಮಾಡಿದ ಸಾಧನೆ, ಫಿಸಿಕ್ಸ್ ಭೌತಶಾಸ್ತ್ರ ವಿಷಯದಲ್ಲಿ ನೋಡ್ರಿ, ಕೆಸೆಟ್ದೊಳಗೆ ಪ್ರತಿಯೊಂದು ವಿಷಯವೂ ಇಂಪಾರ್ಟೆಂಟ್ ಇದೆ. ಹೀಗಾಗಿ ಈ ಸಬ್ಜೆಕ್ಟ್ ಈಸಿ ಇದೆ, ಈ ಸಬ್ಜೆಕ್ಟ್ ಹಾರ್ಡ್ ಇದೆ ಅನ್ನೋದಕ್ಕಿಂತ ಪ್ರತಿಯೊಂದು ಸಬ್ಜೆಕ್ಟ್ ಬೆಲೆ ಬಾಳೋದಿದೆ. ನೀವು ಯಾವುದೇ ಸಬ್ಜೆಕ್ಟ್ ಅಲ್ಲಿ KSET pass ಆಗ್ರಿ, ನಿಮ್ಮ ಜೀವನ ಉತ್ತಮ ಆಗುವುದೇ, ನಿಮ್ಮ ಜೀವನ ಪ್ರಜ್ವಲಿಸುವುದೇ, ನಿಮ್ಮ ಜೀವನ ಹೊಳೆಯುವುದೇ, ನಿಮ್ಮ ಜೀವನ ಅಲಂಕಾರದಿಂದ ಕೂಡಿರುವುದೇ, ನಿಮ್ಮ ಜೀವನ ಸುಖದ ಸುಪ್ಪತ್ತಿಯಲ್ಲಿ ಬೆಳೆಯುವುದೇ, ನಿಮ್ಮ ಜೀವನ ಸಮೃದ್ಧವಾಗುವುದೇ KSET pass ಆದ ನಂತರ. KSET pass ಆಗದೇ ಇದ್ದಾಗ ನಿಮ್ಮ ಜೀವನನೇ ಬೇರೆ. ಸೊ ಹೀಗಾಗಿ ಇನ್ನೊಮ್ಮೆ ನಿಮ್ಗೆಲ್ಲರಿಗೂ ನಮ್ಮ ಶೇಖರ್ ರಾಠೋಡ್ ಸರ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ನಾವು ಯಾವ ಜಾತಿಯವರಿದ್ದೀವಿ, ನಾವು ಯಾವ ಧರ್ಮದವರಿದ್ದೀವಿ, ನಾವು ಯಾವ ಭಾಷೆಯನ್ನ ಮಾತನಾಡ್ತೀವಿ, ನಾವು ಎಲ್ಲಿ ಹುಟ್ಟಿದ್ದೀವಿ, ನಮ್ಮ ಪರಿಸರ ಹೇಗಿದೆ, ನಮ್ಮ ಕುಟುಂಬ ಹೇಗಿದೆ, ಅದು ಯಾವುದೂ ಸಾಧನೆ ಮಾಡುವಂತ ವ್ಯಕ್ತಿಗೆ ಅಡ್ಡಿ ಬರುವುದಿಲ್ಲ. ಹೀಗಾಗಿ ನೀವೆಲ್ಲರೂ ಸಾಧನೆ ಮಾಡುವಂತ ವ್ಯಕ್ತಿಗಳಾಗಬೇಕು. ನೀವೆಲ್ಲರೂ ಇವಾಗ ನಿಮ್ಮ ವಯಸ್ಸು ಎಷ್ಟದ್ರಿ? ಯೌವನ ತುಂಬಿದ ವಯಸ್ಸು ನಿಮ್ಮದು. ಈಗ ಫುಲ್ ಎನರ್ಜಿ ಇರುವಂತ ವಯಸ್ಸು ನಿಮ್ಮದು. 21 ವರ್ಷದ ನಂತರ, ಅಂದ್ರೆ 21 ವರ್ಷದ ನಿಮ್ದು ಆಗಿದೆ ಆಲ್ರೆಡಿ. ಯಾರು 21 ವರ್ಷ ಮುಗಿದಿದೆಯೋ, 21ರಿಂದ 35 ವರ್ಷ, ಈ 15 ವರ್ಷ ಎಷ್ಟು ಪವರ್ಫುಲ್ ಇರ್ತೈತಿ ನಿಮ್ಮ ಶರೀರದೊಳಗೆ ಶಕ್ತಿ, ಅದೇನು ನೋಡಪ್ಲಿಲ್ರಿ. ತರುಣರು ಬೇರೆ, ಯುವಕರು ಬೇರೆ. ನೀವು ಈಗಿರೋದು ಯೌವನದೊಳಗ, ಯೌವನ ಅಂತೇಳಿ ಕರಿತೀವಿ. ಯೌವನಕ್ಕೆ ನಾವು ಪ್ರೈಮ್ ಟೈಮ್, ಜೀವನದ ಅತ್ಯಂತ ಪ್ರೈಮ್ ಟೈಮ್ ಇದು. ನಿಮಗೆ ತಿಳುವಳಿಕೆನೂ ಇರ್ತೈತಿ, ನಿಮ್ಮ ಹತ್ರ ಶಕ್ತಿನೂ ಇರ್ತೈತಿ. ಅದೇ PUC second year teenage period ಶಕ್ತಿ ಇರ್ತೈತಿ, ಎನರ್ಜಿ ಜಾಸ್ತಿ ಇರ್ತೈತಿ, ಆದ್ರೆ ತಿಳುವಳಿಕೆ ಇರುವುದಿಲ್ಲ. ಈಗ ಎನರ್ಜಿನೂ ಇದೆ, ತಿಳುವಳಿಕೆನೂ ಇದೆ. ಸೊ ಪ್ಲೀಸ್ ಈ ಯೌವನವನ್ನು ಕೇವಲ ಮೋಜು ಮಜೆಗಾಗಿ ನಾವು ಬಳಸಬಾರದು. ಕೇವಲ ಮಜಾ ಮಾಡುವ ಸಲುವಾಗಿ, ಮೋಜು ಮಾಡುವ ಸಲುವಾಗಿ, ಟೈಮ್ ಪಾಸ್ ಮಾಡುವ ಸಲುವಾಗಿ, ಹರಟೆ ಹೊಡೆಯುವ ಸಲುವಾಗಿ, ಇನ್ನೊಬ್ಬರಿಗೆ ಟೀಕೆ ಮಾಡುವ ಸಲುವಾಗಿ, ಸಮಯವನ್ನು ವ್ಯರ್ಥ ಮಾಡುವ ಸಲುವಾಗಿ ಬಳಕೆ ಮಾಡಿಕೊಳ್ಳಬಾರದು. ಸಮಯವನ್ನ ನಿಮ್ಮ ಜೀವನ ಸಮೃದ್ಧಗೊಳಿಸುವ ಸಲುವಾಗಿ ಬಳಸಬೇಕು. ನಿಮ್ಮ ಮಾತನ್ನ ನಿಮ್ಮ ಜೀವನ ಬೆಳೆಸುವ ಸಲುವಾಗಿ ಬಳಕೆ ಮಾಡಬೇಕು. ನಿಮ್ಮ ಶಕ್ತಿಯನ್ನ ನಿಮ್ಮ ಜೀವನಕ್ಕೆ ರೂಪ ಕೊಡುವ ಸಲುವಾಗಿ ನೀವು ಅಂದ್ರೆ ಉಪಯೋಗ ಮಾಡಿಕೊಳ್ಬೇಕು. ಆದ್ರೆ ತುಂಬಾ ಎಚ್ಚರಿಕೆಯಿಂದ ನಿಮ್ಮ ಹೆಜ್ಜೆಗಳನ್ನು ಇಡಬೇಕು, ತುಂಬಾ ಎಚ್ಚರಿಕೆಯಾದಂಥ ನಿರ್ಣಯಗಳನ್ನು ನೀವು ತೆಗೆದುಕೊಳ್ಳಬೇಕು, ತುಂಬಾ ಎಚ್ಚರಿಕೆಯಿಂದ ನಿಮ್ಮ ನಡವಳಿಕೆ ಇರಬೇಕು. ಸೊ ಈ ಯೌವನದ ಸಮಯವನ್ನ ಏನ್ರಿ, KSET pass ಆಗಿರಿ, ಕೈ ತುಂಬ ಸಂಬಳ, ದುಡ್ಡು ಗಳಿಸ್ರಿ, ದುಡ್ಡು ಗಳಿಸ್. KSET pass ಆದ ನಂತರ ರೊಕ್ಕಿಗೆ ಬೆನ್ನು ಹತ್ತೋದು, ದುಡ್ಡೇ ದೊಡ್ಡಪ್ಪ. ನಿಮ್ಮ ಹತ್ರ ದುಡ್ಡು ಇರ್ಲಿಲ್ಲ, ರೊಕ್ಕ ಇರ್ಲಿಲ್ಲ ಅಂದ್ರೆ ಹಳಿ ನಾಯಿನೂ ಕೇಳಂಗಿಲ್ಲ, ನಿಮ್ಮ ಗೆಳೆಯರನ್ನು ಕೇಳಂಗಿಲ್ಲ, ನಿಮ್ಮ ಬೀಗರು ಕೇಳಂಗಿಲ್ಲ, ನಿಮ್ಮ ರಿಲೇಷನ್ ಕೇಳಂಗಿಲ್ಲ, ನಿಮ್ದು ಯಾರೂ ರೆಸ್ಪೆಕ್ಟೇ ಕೊಡಂಗಿಲ್ಲ ನಿಮಗೆ. ಅದು ಬೋಗಸ್ ಅದು ಬಿಡ್ರಿ, ದುಡ್ಡು ಇಲ್ಲ ಅಂತೇಳಿ. ಅದಕ್ಕೆ ಈ ಯೌವನ ಎದ್ರ ಎದ್ರ ಸಲುವಾಗಿ ಯೂಸ್ ಮಾಡ್ಬೇಕ್ರಿ. ಫಸ್ಟ್ ಎನರ್ಜಿಯನ್ನ ರಿಸಲ್ಟ್ಗಾಗಿ ಯೂಸ್ ಮಾಡೋದು, ಆನಂತರ ನೌಕರಿ, ಆನಂತರ ದುಡ್ಡು ಗಳಿಸೋದು, ಆನಂತರ ಮನೆ ಕಟ್ಟೋದು, ಆನಂತರ ಮದುವೆ ಮಾಡ್ಕೊಳ್ಳೋದು, ಆನಂತರ ಮಕ್ಕಳನ್ನು ಬೆಳೆಸೋದು, ಇವೆಲ್ಲ ಜವಾಬ್ದಾರಿ ಅದಾವ್ರಿ. ಸೊ ಇವಾಗ ನೀವು ನಿರಾಶೆಯಿಂದ ನನ್ನ ಕೈಲಿ ಆಗಲ್ರಿ ಸರ್, ಭಾಳ ಸಮಸ್ಯೆ ಅದ್ರಿ ಅಣ್ಣ, ಶಕ್ತಿ ಇದ್ದಕ್ರೆ ನೀ ಅಳ್ಕೋತ ಕೂತಂದ್ರೆ ನಿನ್ನ ಬದುಕು ಹ್ಯಾಂಗ, ಮುಂದಿನ ಜೀವನ ಹ್ಯಾಗ? ಯೌವನವನ್ನ ಒಂದು ಸಾಧನೆಯ ಪರ್ವವನ್ನಾಗಿ ನಾವು ಪರಿವರ್ತನೆ ಮಾಡಬೇಕು. ಯೌವನವನ್ನ ಸಾಧನೆ ಶಿಖರ ಏರುವ ಸಲುವಾಗಿ ಬಳಕೆ ಮಾಡ್ಕೊಳ್ಬೇಕು. ಈ ಪೀರಿಯಡ್ದೊಳಗೆ ನೀವು ಅಳ್ಕೊಂತ ಕುಳಿತ್ರಿ, ಈ ಪೀರಿಯಡ್ದೊಳಗೆ ನೀವು ಡಿಪ್ರೆಷನ್ದೊಳಗೆ ಬಂದ್ರಿ, ಈ ಪೀರಿಯಡ್ದೊಳಗೆ ನೀವು ಟೆನ್ಷನ್ದೊಳಗೆ ಬಂದ್ರಿ, ಈ ಪೀರಿಯಡ್ದೊಳಗೆ ನೀವು ನಿಮ್ಮ ಆತ್ಮವಿಶ್ವಾಸ ಕಡಿಮೆ ಆಯ್ತು, ಈ ಪೀರಿಯಡ್ದೊಳಗೆ ನೀವು ಕಂಪ್ಲೀಟ್ ನೆಗೆಟಿವ್ ಜನರ ಜೊತೆಗೆ ಕೂಡಿದ್ರಿ, ಈ ಪೀರಿಯಡ್ದೊಳಗೆ ನೀವು ಹರಟೆ ಹೊಡ್ಕೋತ ಕೂತ್ರಿ, ಈ ಪೀರಿಯಡ್ದೊಳಗೆ ನೀವು ಇನ್ನೊಬ್ರಿಗೆ ಟೀಕೆ ಮಾಡ್ಕೊಂತ ಕುಳಿತ್ರಿ, ಈ ಪೀರಿಯಡ್ದೊಳಗೆ ನಿಮ್ಮ ಶಕ್ತಿನೇ ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಜೀವನ ವ್ಯರ್ಥ. ಸೊ ಜೀವನ ವ್ಯರ್ಥ ಮಾಡೋದು, ಜೀವನಕ್ಕೆ ಮೌಲ್ಯ ಕೊಡೋದು ಇದು ನಿಮ್ಮ ಕೈ ಒಳಗಿದೆ. ಹೀಗಾಗಿ ಇಂಥ ದಿವ್ಯಾಂಗ ಚೇತನ ವ್ಯಕ್ತಿಗಳು KSET ಪರೀಕ್ಷೆ, KSETಗೆ ಹಗುರಾಗಿ ತಿಳ್ಕೊಬೇಡ್ರ ನೀವು. ನಿಮ್ಮ ಮೊದಲೇ ಹೇಳ್ತೀನಿ ರೀ, ಇದನ್ನ ಹಗುರವಾಗಿ ತಿಳಿದುಕೊಳ್ಳಬಾರದು ಪ್ಲೀಸ್. ರಾಠೋಡ್ ಸರ್ ಅವ್ರು ಮಾಡಿದ್ದಾರೆ, ನೀವು ಕೂಡ ಮಾಡಿ. ಫಿಸಿಕ್ಸ್ ಅಂತ ಕಠಿಣ ಸಬ್ಜೆಕ್ಟ್ದಲ್ಲಿ ಸಾಧನೆ ಮಾಡಿದ್ದಾರೆ, ನೀವು ಮಾಡ್ರಿ. ದಿವ್ಯಾಂಗ ವ್ಯಕ್ತಿಗಳಾಗಿ ಅವರು ಮಾಡಿದ್ದಾರೆ, ನೀವು ಮಾಡ್ರಿ. ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಒಂದು ಗ್ರಾಮೀಣ ಪ್ರತಿಭಾವಂತ ವಿದ್ಯಾರ್ಥಿಯು ಈ ಸಾಧನೆ ಮಾಡಿದ್ದಾರೆ, ನೀವು ಮಾಡ್ರಿ. ಸಮಾಜದ ಹಿಂದುಳಿದ ಜನಾಂಗದಲ್ಲಿ ಹುಟ್ಟಿ ಬೆಳೆದು ಇಂಥ ದೊಡ್ಡ ಸಾಧನೆ ಅವರು ಮಾಡಿದ್ದಾರೆ, ನೀವು ಕೂಡ ಮಾಡಬೇಕು. ಸೊ ನೀವೆಲ್ಲರೂ KSET pass ಆಗ್ರಿ, NET ಎಕ್ಸಾಮನ್ನು ಪಾಸ್ ಆಗ್ರಿ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ರಿ. ಎಷ್ಟು? ಹಾಂ, ಇವತ್ತು ನಮ್ಮ, ಹಾಂ, ಇವತ್ತೇನು ನಾಳೆ, ನಾಳಿನಿಂದ 25ದಿಂದ NET exam start ಆಗ್ತದೆ. So once again Shokar Rathod sir ಅವರಿಗೆ ಅಭಿನಂದನೆಗಳು ಮತ್ತು ನಿಮಗೂ ಕೂಡ ಅಭಿನಂದನೆಗಳು. Thank you, ನಮಸ್ಕಾರ.